ಹಾಕ್ಯಂತೆ ಥರದ್ದು.
ಇದು
ಹಾಂ.
ಅದು ಕಲರ್ ಹೆಂಗೈತೆ ನೋಡಿ.
ಏ, ಕಲರ್ ಆ ಥರದ್ದು ಹಾಕ್ಯಂದಿಲ್ಲ ಅಂಥೇಳಿ ತಗೊಂಬಂದಿದ್ದು ನಾನು. ಬಟ್ಟೆ ಆ ಥರದ್ದು ಹಾಕ್ಯಂತೀಯಲ್ಲ,
ಹ್ಞೂ.
ಚೆನ್ನಾಗಿ ಬರ್ತವೆ ಅಂತ ಅಂತ ಬಣ್ಣ.
ಬಕಣ ನೋಡಂತಡಿ.
ಅಂಗಡಿಯಾಗಾದ್ರೆ ಎಷ್ಟು ಹೇಳ್ತಾರೆ?
ಎಷ್ಟು? ಇನ್ನೂರು ರೂಪಾಯಿ ಚಡ್ಡಿ.
ಹ್ಞೂ, ಹಾಂ, ಆ ಅಣ್ಣನೂ ಇನ್ನೂರು ರೂಪಾಯಿನೇ ಹೇಳ್ತಾರೆ.
ಇಲ್ಲಿ ಚಡ್ಡಿದು ಒಂದು ವಾಪಸ್ ಬಿಡು, ಒಂದು ಸಾಕು, ಒಂದು ಚೆನ್ನಾಗೈತೆ.
ಏ, ಇರಲಿ ತಗೋ, ಬರ್ತವೆ. ಆಮೇಲೆ ದುಡ್ಡಿರಲ್ಲ. ಅಲ್ಲೇ ಮಧ್ಯ ಓಪನ್ ಮಾಡು, ಮಧ್ಯ ಮಧ್ಯ ಚೆನ್ನಾಗೈದಾವೆ ಕವರ್, ಭಾಳ ಇಷ್ಟ ಆತದು.
ಹ್ಞೂ.
ಮಧು ಹೆಂಗೋ ಓಪನ್ ಮಾಡಿದ್ಲಪ್ಪ. ಕೊಯ್ಬೇಡಪ್ಪಿ, ಮಧ್ಯ ಬರ್ತತ್ ನೋಡು ಎಲ್ಲ. ಅದೇ ಓಪನ್ ಮಾಡಿದ್ಲವಳು. ಚೆನ್ನಾಗೈತೆ ಕವರ್, ಏನಾರ ಹಾಕಿಡಕ್ಕೆ ಬರ್ತೈತಿ.
ಏನು ಹಾಕಿರ್ತಿದ್ದಿ?
ಏನಾರ ಹಾಕಿಡ್ಬಹುದು.
ಹ್ಞೂ.
ಇವು ಆಧಾರ್ ಕಾರ್ಡು, ಐಡೆಂಟಿ ಕಾರ್ಡ್ ಅವು ಹಾಕಿಡಕ್ಕೆ ಚೆನ್ನಾಗೈತಿ. ಬರಲ್ಲ. ಚೆನ್ನಾಗಿ ತೆಗ್ದಿದ್ಲಕ್ಕಿ. ಆ ಅಣ್ಣಗೂ ಗೊತ್ತಿದ್ದಿಲ್ಲ ಅದು. ಆಕೆನೇ ತೋರಿಸ್ಕೊಟ್ಲು ಹಿಂಗೆ ಓಪನ್ ಮಾಡೋದಿದು ಅಂತೇಳಿ.
ಅಷ್ಟು ಪೇಷನ್ಸ್ ಬೇಕಲ್ಲ ನಮಗೆ.
ಕೊಯ್ ಕೊಯ್.
ಹ್ಞೂ, ಇದು ತೆಗಿಬೋದು.
ಹ್ಞೂ, ಅದೇ ಮತ್ತು ಅದೇ ಅದ್ರ ಮಧ್ಯೆ ಓಪನ್ ಮಾಡಿ ಅದು ತೆಗ್ದಿದ್ರೆ ಆಗೋದು ಅದು.
ಎಷ್ಟು ತಗೊಬನ್ನಿ ಬನ್ನಿನ?
ಮೂರು.
ಅಲ್ಲ, ಸೈಜು.
ನಿನಗ ಸೈಜಾ? ಅವಣ್ಣ ಅದೇ ನಮ್ಮ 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 ಮನೆಯವರಿಗೆ ಅಂತಂದು ಹಾಕವು ತಗ ಅಂತ ಅಂತ ಅಂತಪ್ಪ. ಹಾಕವ.
ಹ್ಞೂ, ಎಂಬತ್ತೈದು.
ಈ ಥರದುವೆ ಹಾಕ್ಯಣದು ಅಂತಂದು ಅಂತವೆ ತಂದೆ.
ಹ್ಞೂ.
ಚೆನ್ನಾಯ್ತಾ ಕಲರ್? ಮೂರು ತಗ, ಇನ್ನೊಂದು ಕಾಫಿ ಕಲರ್ ತಂದೀನಿ.
ಈ ಈ ಥರ ಕಲರ್ ಹಾಕ್ಕೊಂಡಿದ್ದಿಲ್ಲಲ್ಲ, ಅದು ಆ ಥರದ್ದು ಹಾಕ್ಕೊಂಡಿದ್ದಿ ಕಪ್ಪುದು.
ಹ್ಞೂ ಹ್ಞೂ
ಅದು ಹ್ಞೂ
ರೆಡ್ ಬಾರ್ಡ್ರ್ ಬಂದಿದ್ದು ಹಾಕೊಂಡಿದ್ದಿಲ್ಲ, ಇದು ಬ್ಲಾಕ್ ಹಾಕೊಂಡಿದ್ದೆ.
ಅದು
ಹಾಕಲ್ಲ.
ಸ್ನಾನ ಮಾಡಿ ಹಾಕೋಣಂತಿ ಬಿಡ, ಸ್ನಾನ ಮಾಡಿ ಹಾಕೋಣಂತಿ ಬಿಡಪ್ಪಿ ಹೊಸ ಬಟ್ಟೆ.
ಇದನ್ನ ವಾಪಸ್ ಬಿಡಪ್ಪಿ, ದುಡ್ಡಿಲ್ಲ.
ಏನೂ ಆಗಲ್ಲ ಬಿಡಪ್ಪಿ.
ಬೇಡ ನನಗೀಗ ಒಂದು ಐತಿ, ಇದನ್ನ ವಾಪಸ್ ಬಿಡು. ಇದು ಎಷ್ಟು ನೂರೈವತ್ತು ರೂಪಾಯಿ ದುಡ್ಡು ಉಳಿತೈತಿ, ವಾಪಸ್ ಬಿಡು.
ನೂರ ಐವತ್ತಲ್ಲ ಇನ್ನೂರು.
ಹ್ಞೂ ಇನ್ನೂರು ರೂಪಾಯಿ ಹಾಕಿದ್ನಾ? ಏನು ಜಳ್ಪುಡಿ ಅಂತ ಇವು.
ಹ್ಞೂ
ಇದು ನಂದು ಆ ಪ್ಯಾಂಟಿಂದ ಇದು ಬಟ್ಟೆ ಇದ್ದಂಗೆ ಐತಿ ಕಣೆ.
ಏನಾಗಲ್ಲತ್ತ. ಹ್ಞೂ ದೇವಕ್ಕನೂ ಚೆನ್ನಾಗಿ ಬರ್ತವೆ ಅಂತ ಹೇಳ್ತಾ.
ಬೇಡ ಸಾಕು, ಈಗ ಇಟ್ಕೊಂಡು ನನಗೆ ಈಗ ಒಂದು ಚೆನ್ನಾಗೈತೆ, ಒಂದು ಮಾತ್ರ ಹರಿದಿರ್ತಲ್ಲ, ಅದಕ್ಕೆ ಇದಕ್ಕೆ ಸರಿ ಆತು.
ಇರಲಿ ಬಿಡು. ನೀನು ಅದನ್ನು ತೋರ್ಸಪ್ಪಿ, ಆ ಚಡ್ಡಿ ಇತ್ತಲ್ಲ
ಯಾವ್ದು
ಅಲ್ಲಿ ಒಳಗೆ ಹಾಕಿನ ತಗೊಂಬವು ಬಚ್ಚಲತ್ರ.
ಯಾವುದು ಅದು ಬಂಡವಾಳ ಬಯಲಾಗಿದ್ದ.
ಹ್ಞೂ ತೋರ್ಸೇನು ಹೋಗಪ್ಪಿ,
ಹ್ಞೂ ಎಷ್ಟು ವರ್ಷ ಬರ್ತವೆ ಬರ್ತಾವ.
ತೋರಿಸು. ನೋಡ್ರಿ ಈ ಥರ ಆಗೋವರೆಗೂ ಹಾಕೊಂಡು ಅರ್ದು.
ಇದು ಚಡ್ಡಿ, ಇದು ಮೇಲೆ ನೋಡೋಕ್ಕಷ್ಟೇ ಚಡ್ಡಿ.
ಹ್ಞೂ
ಇವು ಸಾರಿ ಮೇಲೆ ಹತ್ತವೆಲ್ಲ, ಇಲ್ಲಿ ಒಂಚೂರು ಓಪನ್ ಹಾಕವು ಇಷ್ಟ.
ಹೌದಾ?
ಹ್ಞೂ ಅದ್ಕ ಇದ್ರ ಬದ್ಲಿ ಒಂದು ಬಂತಂದ್ರೆ ಸಾಕು. ಈಗ ಹಾಕೊಂಡಿದ್ದು ಚೆನ್ನಾಗೈತಿ,
ಹ್ಞೂ ಏನು ಅನ್ನಿಸ್ತೈತಿ ತುಂಬ ದಿನಗಳ ನಂತರ ಬಟ್ಟೆ ತಗೊಂಡಿರೋದಕ್ಕೆ?
ಖುಷಿ ಆಗ್ತೈತಿ. ಎಷ್ಟು ವರ್ಷ ಆತನಪ್ಪ ನಾ ತಗೊಂಡ.
ಹ್ಞೂ
ಬನ್ನಿ
ಯಾಕೆ ತಗೊಳಲ್ಲ ನೀನು? ಹ್ಞೂ
ತಗೋಣ ದುಡ್ಡು ನಾ ಖರ್ಚು ಮಾಡ್ಕೊಂತಾನೆ, ಅದಕ್ಕೆ ಬಟ್ಟೆ ತಗೊಳಲ್ಲ.
ಹ್ಞೂ ಹ್ಞೂ
ಡ್ರಾಯರು ನಮ್ಮ ತಗೊಂಡೆ ಯಾವಾಗ? ಮಂಗಳವಾರ. ಏ ನಿಜ ಇವಾಗ ವಾರದಾಗ ನಾ ಮೂರೇ ದಿನ ಮೈ ತಗೊಳ್ಳೋದು, ಮೂರೇ ದಿನ.
ಮೈ ತಗೊಳೋದು ಯಾವಾಗ ಅಂತ.
ಅದು ಶನಿವಾರ, ಶುಕ್ರವಾರ, ಮಂಗಳವಾರ.
ಹ್ಞೂ
ಈಗ ಶನಿವಾರದ ಸಂತೆ ಮುಗೀತು, ಮಂಗಳವಾರ ದಿನ ಯೂಸ್ ಮಾಡ್ಬೇಕು ಹೊಸ ಚಡ್ಡಿನ.
ಹ್ಞೂ ಹ್ಞೂ
ಹ್ಞೂ ಮತ್ತು ಅದನ್ನೇ ಅದನ್ನೇನು ಸುಳ್ಳು ಹೇಳೋದು, ವಾರದಾಗ ಮೂರೇ ದಿನ ನಾ ಸ್ನಾನ ಮಾಡೋದು.
ಗೊತ್ತಾಯ್ತು ಬಿಡು, ಹಂಗೆ ಹಾಕ್ತೀನಿ.
ಬನೀನು ಇದು ಎರಡು, ಇದೊಂದು ಐತಿ, ಇನ್ನೊಂದು ಹಸಿರು ಕಲರ್ ಇನ್ನೊಂದು ಐತಿ. ಎರಡು ಹಂಗೆ ತೆಗ್ದಿಡು, ಒಂದು ಮಾತ್ರ ಬನೀನು ಹಾಕನಕ ಮನ್ಸಿಲ್ಲ.
ಅವೆಲ್ಲ ಇಡು, ಬಂದು ತೆಗ್ದಿಡೋಣ ಬಾ, ಹೋಗೋಣ, ಟೈಮ್ ಆಕತ್ತಿ.
ಇಲ್ಲಿ ಇಲ್ಲಿ
ಹಾಂ. ಏ ಇಲ್ಲೇನು ಕಾಯ್ತ, ಆ ಕವರೊಳಗೆ ಹಾಕು, ಇಲ್ಲಾಂದರೆ ಅದ್ರ ಮೇಲೆ ಏನಾರ ಮುಚ್ಚಿ
ಹ್ಞೂ
ಬಂದು ಆಮೇಲೆ ತೆಗ್ದಿಡ್ತೀನಿ. ಹೇಳು, ಎಲ್ಲಿ ಕರ್ಕೊಂಡು ಹೊಂಟಿ?
ನೀನು ಕರ್ಕೊಂಡು ಹೊಂಟಿದ್ದು.
ನೀನು
ದುಡ್ಡು ನಿಂದು, ಕರ್ಕೊಂಡು ಹೋಗೋದು ನಾನು.
ಎಲ್ಲಿಗೆ?
ಪಾನಿಪುರಿ ತಿನ್ನೋಕೆ ಭಾಳ ದಿನದ ನಂತರ.
ಯಾಕೆ ಕರ್ಕೊಂಡು ಹೋಗಿಲ್ಲ ಇಷ್ಟು ದಿನ?
ಮನೆ ಕಟ್ಟಕತ್ತೆ ಇಲ್ಲ ಇವತ್ತು. ಅದು ಇವತ್ತು ಕರ್ಕೊಂಡು ಹೋಗಕ್ಕಿದ್ದಿಲ್ಲ, ಬೇರೆಯವ್ರ ಕಡೆ ಕೆಲ್ಸಕ್ಕೆ ಹೋಗಿದ್ದು ಸ್ವಲ್ಪ ಬೇಗ ಬಂದಿದ್ದೆ, ಅದಕ್ಕಾಗಿ ಕರ್ಕೊಂಡು ಹೊಂಟಿದ್ದು.
ಹೋಗೋಣ.
ಹ್ಞೂ ಸರಿ.
ನಂದಿರಲಿ.
ಹಾ, ಮಾಡಿತ್ತು.
ಕಟ್ ಮಾಡಲ.
ಏನೇ ರಾಣಿ?
ತಲೆ ಮನುಷ್ಯನ್ ಬಿಟ್ಟು
ಅಯ್ಯೋ, ಮತ್ತೆ ಯಾಕೆ ಬಂದ?
ಎಲ್ಲ ಜಗಳ ಮಾಡ್ಕೊಂಡಾರ.
ಹ್ಮ್.
Happy birthday to you.
ಐತಮ್ಮ, ಇನ್ನೂ ಐತಿ.
ಹೇಳ್ರಿ ಮುಂದಕ್ಕೆ. ಓದದು.
ಹ್ಮ್ ಕೇಕ್ ಕಟ್ಟೋದು, ಕೇಕ್ ಕಟ್ಟೋದು, ಕೇಕ್ ಕಟ್ಟೋದು.
ಈ ಕಡೆ ನೋಡ, ಹಂಗೆ ಕೇಕ್ ಕಟ್ ಮಾಡ್ತಾವ.
ನಿಮ್ಮ ಅಪ್ಪಾಜಿ ನೋಡ್ರವ, ಕೇಕ್ ಕಟ್ಟತ್ ಕೇಕ್ ಕಟ್ಟತ್ತ.
ಹ್ಞೂ
ಅದು ಪಿಸ್ಮುರ್ಕೆ ಆತ.
ಹ್ಞೂ.
ಹ್ಮ್.
ಸರಿ ಇಲ್ಲ ಹಂಗಾರೆ, ಹೋಗು, ಜ್ವರ ಆಗ್ತದೆ ಅದು.
ಇರಮ್ಮ, ಒಂದೊಂದು ಹಂಗೆ ಹಾಕವು,
ಯಾರಿಗೆ ಹೋಗ್ಯಾರು?
ಹ್ಮ್.
ಅವ್ರೇನು ಮಾಡೋದಲ್ಲ ಅದು.
ಮತ್ ಮತ್ ಸರಿಯಾಗಿ ಕುಡ್ಸಿಲ್ಲ ಇದ್ರಾಗ.
ಬಾರಮ್ಮ, ಬಾರಪ್ಪಾಜಿ.
ಅಪ್ಪಾಜಿ ಕರಿ.
ವಿಮಾನ ಹೋಗ್ತಾನೆ ಅಲ್ಲಿ.
ಅಯ್ಯೋ ಅಯ್ಯೋ,
ನಾನು ಅವಲಕ್ಕೆ ಇದ್ದೆ. ಅಮ್ಮ ತಿನ್ಸು, ಅಮ್ಮ ತಿನ್ಸು.
ಇಬ್ರ ಜೊತೆಗೆ.
ಇಬ್ರು ಒಟ್ಟಿಗೆ ತಿನ್ನಿಸ್ಬಿಡ್ತಾನೆ.
ಹ್ಮ್ ಹ್ಮ್.
ಇಲ್ಲೇ ಇಡ್ತಾನೆ, ನೀನು ಬ್ರೆಡ್ಡೇ ತಿನ್ಸು.
ಕೊಡಮ್ಮ, ಕೊಡಮ್ಮ, ಕೊಡಮ್ಮ. ಹ್ಮ್.
ಆಕಿ ಬರ್ಲಿ ಒಂದ್ಸಲ.
ಅಯ್ಯೋ, ಬಾಯಿಗೆ ಹೋಗಿಲ್ಲ ಗಲ್ಲ.
ಹ್ಞೂ
ಚೆನ್ನಾಗಿ ಬಿದ್ದೈತೆ, ಚೆನ್ನಾಗಿ ಕಾಣ್ತೈತೆ.
ವರ್ಷ ನಿಮ್ಮ ಅಣ್ಣ ಆಫ್ ಮಾಡಿದ್ ನೀನು.
ಏನಮ್ಮ?
ಅಯ್ಯೋ, ಅಲ್ಲಿಂದ ಇಲ್ಲಿ ಕರೆಂಟ್ ಆಗಲ್ಲ ತೆಗಿ.
ಹ್ಞೂ ಸ್ವಲ್ಪ ಸ್ವಲ್ಪ.
ಆಗ್ತತಿ. ಆಗಲ್ಲ, ಅಲ್ಲಿರೋದು ನಮ್ಮ ಫೋನು.
ಯಾರ್ದು ಫೋನು?
ಅಯ್ಯೋ.
ಅದೇ ಮತ್ತೆ.
ಯಾರ ಫೋನು?
ಹೊರಗೆ ಹೋಗು ಸ್ವಲ್ಪ
ವರ್ಷ.
ಹ್ಞೂ
ನೀವು ಅಷ್ಟರು ಒಟ್ಟಿಗೆ ಬರ್ರಿ.
ಅವ್ರ ಅಮ್ಮನ ಫೋನ್ ಐತಾ?
ಎಲ್ಲ.
ಅವ್ರ ಅಮ್ಮಂದು.
ಒಂದು ವಿಡಿಯೋ.
ಹ್ಞೂ ತಗೊಳ್ಳಿ.
ನೀನು ಬೇಕು ಹೋಗಿ. ಹೋಗೇ.
ಬರಮ್ಮ ಬರಮ್ಮ ಬರಮ್ಮ, ಬರ್ರಿ ಬರ್ರಿ ಪಾಪ.
ಅಷ್ಟ್ರು ಒಟ್ಟಿಗೆ ಹೋಗ್ರಿ ಅತ್ಲಾಗೆ.
ತಡಿ, ಇವ್ರಿಬ್ರು
ಹಾಂ, ಇವರು
ಬಾಲಮ್ಮ.
ಬರ್ರಿ ನೀವಿಬ್ರು.
ಒಬ್ಬೊಬ್ರು ಅಂದ್ರೆ ಮತ್ತೆ ಲೇಟ್ ಆಗ್ತೈತೆ.
ಇದ್ಯಾರ್ದು?
ವರ್ಷ ನಾನು
ಇದ್ಯಾರ್ದು?
ಇವ್ರದ್ದು ಅಮ್ಮಂದು.
ಹಾ.
ಲಾಡಿ ನೀನು ಹಿಡ್ಕೊಂಡಿದ್ರೆ ಹೆಂಗ?
ಒಂಚೂರು ಬಗ್ಗು, ಹುಡುಗಿ ಸಿಗಲ್ಲ.
ಬದ ನಾಲ್ಕು ಚೇರ್ ಇಟ್ಕಮ್ಮ, ಚೇರ್ ಚೇರ್.
ಕೈ ತೆಗಿಯಮ್ಮ.
ಆ ಚೇರ್ ತಮ್ಮರ.
ಅಯ್ಯ.
ಏಯ್, ಚೇರ್ ಮಾಡಿ ನೀನು ತಿನ್ಸ್ಲಿ ಬಿಡಿ. ತಮ್ಮ.
ತಿನ್ಸೆ ಮತ್ತೆ ಹಂಗೆ ಹೇಳ್ತೀಯಲ್ಲ.
ಹ್ಞೂ
ಕೇಕು ತಿನ್ನಲ್ಲ ಆಕಿ.
ಹಾಂ, ಪಾಪಿ ಪಾಪಿ, ಹತ್ತು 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 ಹತ್ತು.
ತಿನ್ಸ.
ಮಧು ಏನ್ ತಿಂತಾಳೆ ಮತ್ತೆ?
ಹ್ಞೂ.
ತಡಿ, ಸರಿ ಮಾಮ.
ಏಯ್, ಇಬ್ಬರು ಜೊತೆ ತಿನ್ನಕ್ ಬಿಟ್ಟು.
ಮಧು ಮಧು ತಿಂತಾಳೆ. ಹ್ಮ್, ನೀ ತಿನ್ಸಿ.
ಹ್ಞೂ, ಇತ್ಲ ಬಾ, ಇತ್ಲ ಬಾ, ಇತ್ಲ ಬಾ. ಹ್ಞೂ,
ವರ್ಷ ಆ ಮಿಡಿ ಹಾಕ್ಯಂಬರೋಗದ್ರು. ಹ್ಮ್ ಈಗ ಅಕ್ಕೆ ಎರಡು ಫೋಟೋ ತಕೊಳಕ್ ಅಷ್ಟೇ, ನಿನಗೆ ನಾನು ಪೂರ್ತಿ ಇದ್ ಮಾಡಲ್ಲ.
ಅಲ್ಲಿ ನೋಡಮ್ಮ. ನನ್ನ ಮಗಳು ತಲೆ ಬಾಚಿಲ್ಲ, ಏನಿಲ್ಲ. ಅಯ್ಯೋ ಅಯ್ಯೋ.
ಚೆನ್ನಾಗಿ ಕಾಣಿಸ್ತಿದ್ದಾಳತ.
ಹ್ಞೂ,
ಎಲ್ಲೈತಮ್ಮ?
ಈ ಕಡೆ ನೋಡ್ರಿ, ಈ
ಅಲ್ಲಿ
ಎಲ್ಲ ಕವರಾಗ
ಕಡೆ.
ನೋಡ್ರಿ.
ಅಲ್ಲೇ ಇರಕ್ ನೋಡು.
ಅಯ್ಯ, ಮಧು ಕಿತ್ತು ಬಾಯ.
ಮ್ಯಾ ಕೆಳಗಿಂದ್ರಾಗ ಐತ್ ನೋಡು.
ಹ್ಞೂ,
ಬೇರೆ ಕೈ ಹಿಡ್ಕದ್ಲಕ್ಕೆ. ಆತು, ತಿನ್ಸೆ ಹುಡುಗಿಗೆ.
ತಿನ್ಸೆ ತಿನ್ಸೆ. ಹ್ಞೂ, ಹೇಳ ಮೆಲ್ಲಕ್ಲೆ, ಮತ್ತೆ ಕೇಕ್ ಮಾಡ್ತೈತಿ.
ಇದು ಹಿಡ್ಕೊ.
ವಿಡಿಯೋ ಮಾಡ್ಗಿತ್ತ ಒಂಚೂರು.
ನೀ ತಗೋಣ ಇಲ್ಲಿ ಬ್ರೆಡ್ಡೇ ತಗೋ.
ಇದೆಲ್ಲ ಗಿಫ್ಟ್ ಯಾರು ನಾತೈದು.
ಅಕ್ಕ, ಆನ್ ಮಾಡಿತೇನೆ.
ಹಂಗೆ ಚೂರು ಹಿಂಗೆ ಬಿಡ್ಬೇಕಷ್ಟೇ, ನಂಗೆ ಕೇಕ್ ತಿನ್ನಲ್ಲ.
ಖುಷಿ ಗಿಫ್ಟ್ ಎಲ್ಲಿ ಇಟ್ಕೊಂಡು?
ಈ ಕಡೆ ಯಪ್ಪ.
ಲೈತೆ ಲೈತ್ರೆ ಲೈತ್ರೆ ಇಲ್ಲೇ ಐತಿ.
ಇಲ್ಲೇ ಓಪನ್ ಮಾಡಿಸ್ತೀನಿ ನೋಡಕ್ಕೋ.
ಏನು ಕೊಡ್ತಿಲ್ಲ ನಾವೇ ಜನ.
ಅವ್ರಿಗೆ ತಿನ್ಸು ಅಣ್ಣ, ನಿಂತ್ಕಡೆ ಅಣ್ಣ.
ಏ ಇರ್ಲಿ ಬಿಡು.
ಏ, ನಿಂತ್ಕೊ ಬರ್.
ಕುಮಾರಣ್ಣ ವಿಮಲ ತಿಂದ ತಿಂತೈತಂತೆ, ತಿನ್ನಿಸ್ತೀನಿ.
ನಡಿ ಹೋಗು.
ಗಿಫ್ಟ್ ಫೋಟೋ ವರ್ಷಕ್ಕೊಂದು ಮಗಕ್ಕೊಂದು.
ತಿನ್ನಲ್ಲ ತಿನ್ನಲ್ಲ ಅಂತ.
ಇದನ್ನ.
ಆತು.
ಮಧು ತಿನ್ಸೋದ್ ನೋಡು.
ಕುಮಾರಣ್ಣ ಫೋಟೋ ಗಿಫ್ಟ್ ಕೊಟ್ರೆ
ಬರೋ ಉಷಾ.
ಬರ್ರೇ ವರ್ಷ.
ವರ್ಷ ಫೋಟೋ ತಗೊಂಬರ್ಷ.
ನೋಡಿದ್ರಲ್ವಾ ಬರ್ತಡೇ ಇದನ್ನು? ಇವರು ಬಂದು ನನಗೆ ಚಿಕ್ಕಪ್ಪ ಚಿಕ್ಕಮ್ಮ ಆಗಬೇಕು, ಅಂದರೆ ನಮ್ಮ ಅಪ್ಪಾಜಿ ತಂಗಿ ಮಗಳು ಅವರು. ಅವ್ರ ಮಗಳು ಮಗಳು ಇವಳು. ಬರ್ತಡೇ ಇತ್ತು ಅವಳದು, ಹಾಗಾಗಿ ಬಂದಿದ್ವಿ. ಸಿಂಪಲ್ಲಾಗೆ ಬರ್ತಡೇ ಇಲ್ಲಿ ಮಾಡ್ತಾರೆ. ತುಂಬ ಗ್ರ್ಯಾಂಡಾಗಿ ಹೋಟ್ಲಲ್ಲಿ ಹೋಗಿ ಆ ಥರ ಏನು ಬರ್ತಡೇ ಸೆಲೆಬ್ರೇಟ್ ಮಾಡಲ್ಲ. ಮನೇಲೇ ಎಲ್ ಎಲ್ಲರೂ ಕೂಡ ಮನೇಲೇ ಸೆಲೆಬ್ರೇಟ್ ಮಾಡೋದು ಇಲ್ಲಿ. ಅದೇ ಥರ ಇವಳದು ಬರ್ತಡೇ ಕೂಡ ಇವತ್ತು ಸೆಲೆಬ್ರೇಟ್ ಮಾಡ್ತಾಯಿದ್ವಿ. ಇವಳ ಹೆಸರು ಬಂದು ಮಧು ಅಂಥೇಳಿ. ಅವಳಿಗೆ ಇವಾಗ ಗಿಫ್ಟ್ ಕೊಟ್ಲಲ್ವ ಫ್ರೆಂಡ್ ಅವಳು.
ಅವರು ನಾವೇ ಜೊತೆಗೆ ಮನೆ ಕಟ್ತಾ ಇರೋದು. ಇವಾಗ ಅವಳು ಗಿಫ್ಟ್ ಕೊಟ್ಟು ಹೋದ್ಲಲ್ಲ, ಅದೇ ಹುಡುಗಿ ಇವಳು ನಾವೇ ಇವ್ರ ಜೊತೆನೇ ಮನೆ ಕಟ್ತಾ ಇರೋದು. ನಮ್ಮ ಮನೆ ಪಕ್ಕ ಯಾರ್ದು ಮನೆ ಇರೋದು ಅಂತ ಕೇಳ್ತಾ ಇದ್ರಲ್ವ, ಇವರು. ಅವಳದು ಅವಳದು ಜೊತೆಗಿರೋ ಫೋಟೋನ ಗಿಫ್ಟ್ ಮಾಡಿದ್ಲು. ಚೆನ್ನಾಗಿದೆ ಅಲ್ವಾ ಫೋಟೋ? ಚೆನ್ನಾಗಿದೆ ಅಲ್ವಾ ಫೋಟೋ? ಎಡಿಟ್ ಮಾಡುವಾಗ ಕಾಲ್ಸ್ಗಳು ಜಾಸ್ತಿ ನನಗೆ. ತುಂಬ ಫ್ರೀಯಾಗಿದ್ದಾಗ ಯಾವ ಫೋನು ಬರಲ್ಲ. ಈ ಥರ ಎಡಿಟು ಇಲ್ಲ ಏನಾದರೂ ಇಂಪಾರ್ಟೆಂಟ್ ವೀಡಿಯೋ ಏನಾದರೂ ಮಾಡುವಾಗ ಈ ಥರದ್ದು ಡಿಸ್ಟರ್ಬೆನ್ಸ್ ಜಾಸ್ತಿ ಆಗುತ್ತೆ. ಇವಾಗ ನೋಡ್ತಾ ಇರ್ಬೋದು, ಇವರಿಬ್ಬರು ಸ್ವಂತ ಅಕ್ಕ ತಂಗಿ, ಮೂರು ಜನ ಇವರು. ಇನ್ನೊಬ್ಳು ಚಿಕ್ಕವಳಿದ್ದಾಳೆ, ಆವಾಗಲೇ ಇದ್ಲಲ್ವ. ಇವರಿಬ್ಬರು ಅಕ್ಕ ತಂಗಿ. ಅವಳು ಕೂಡ ಒಂದು ಅವ್ರ ಅಕ್ಕಂಗೆ ಗಿಫ್ಟ್ ಮಾಡಿಸ್ಕೊಂಬಂದಿದ್ಲು, ಅದು ಕೂಡ ತುಂಬ ಚೆನ್ನಾಗಿತ್ತು. ಇಬ್ಬರು ಜೊತೆಗಿರೋದನ್ನೇ ಫೋಟೋ ಮಾಡಿಸ್ಕೊಂಡು ಬಂದಿದ್ಲು, ಚೆನ್ನಾಗಿತ್ತು ಫೋಟೋ. ತುಂಬ ಖುಷಿ ಆಗುತ್ತೆ. ನಾವು ಬರ್ತಡೇ ಮಾಡ್ಕೊಳೋವಾಗೆಲ್ಲ ಈ ಥರ ಇರಲಿಲ್ಲ. ನಮ್ಮ ಫ್ರೆಂಡ್ಸ್ಗಳು ಯಾರೂ ಈ ಥರ ಗಿಫ್ಟ್ಸ್ ಏನೂ ಕೊಡಿಸ್ತಾ ಇರಲಿಲ್ಲ. ಇದುವರೆಗೂ ನನಗೆ ಗಿಫ್ಟ್ಸ್ಗಳೇನೂ ಬಂದಿಲ್ಲ. ಇತ್ತೀಚಿನ ದಿನಗಳಲ್ಲಿ ಈ ಥರದ್ದು ಮಾಡ್ತಾಯಿದ್ದಾರೆ ಮಕ್ಕಳು, ತುಂಬ ಖುಷಿ ಆಗುತ್ತೆ. ಮೆಮೊರಬಲ್ ಆಗಿರುತ್ತೆ ಎಲ್ಲ ಒಂದೊಂದು ಮೂಮೆಂಟು. ಬರ್ತಡೇ ಒಂದೊಂದು ಸೆಲೆಬ್ರೇಟ್ ಈ ಥರ ಮಾಡ್ಕೊಂಡಿದ್ವಿ ಅಂತ ನೆನಪಿರಲಿ ಅನ್ನೋದಕ್ಕೋಸ್ಕರ ಮುಂದೆ ಅವಳಿಗಾಗಲಿ ಮತ್ತು ನೋಡೋರಿಗೆ ಚೆನ್ನಾಗಿರುತ್ತೆ ಅಂತ ಈ ವಿಡಿಯೋ ಮಾಡಿದ್ದಷ್ಟೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.